ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು Christmas ದಿನಾಚರಣೆಯೆಂದು ಆಚರಣೆ ಮಾಡಲಾಗುತ್ತದೆ. Christian ಧರ್ಮದ ಜನರು ಈ ದಿನವನ್ನು ಯೇಸು ಕ್ರಿಸ್ತನ ಜನ್ಮದಿನವೆಂದು ಆಚರಿಸುತ್ತಾರೆ. ಭಾರತದಲ್ಲಿ ಹಾಗೂ ಕ್ರೈಸ್ತ ಸಮುದಾಯದವರು ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ Christmas ಹಬ್ಬವು ಒಂದು. ಪ್ರತಿ ವರ್ಷದಂತೆ ಈ ವರ್ಷವೂ ಡಿಸೆಂಬರ್ ಇಪ್ಪತ್ತೈದರಂದು Christmas ಹಬ್ಬವನ್ನು ಆಚರಿಸಲಾಗುವುದು. Christmas ಹಬ್ಬವು ಕ್ರೈಸ್ತರ ಪ್ರಕಾರ ದೇವರು ತನ್ನ ಮಗನನ್ನು ಭೂಮಿಗೆ ಕಳುಹಿಸಿದನು ಮತ್ತು ಜನರನ್ನು ಪಾಪದಿಂದ ಮುಕ್ತಿಗೊಳಿಸುವ ಹೋರಾಟದಲ್ಲಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದನು ಎಂಬ ನಂಬಿಕೆ Christmas ಹಬ್ಬದ ಕುರಿತು ಇದೆ. ಕ್ರಿಸ್ತಿ ಶಕ ಮುನ್ನೂರ ಮೂವತ್ತರ ಹೊತ್ತಿಗೆ ರೋಮ್ನಲ್ಲಿ Christian ಧರ್ಮದ ಪ್ರಚಾರವು ವೇಗವಾಗಿ ಬೆಳೆಯಿತು. ರೋಮ್ನಲ್ಲಿ ಕ್ರಿಸ್ತ ಧರ್ಮದ ಅನುಯಾಯಿಗಳ ಸಂಖ್ಯೆ ಹೆಚ್ಚಾಯಿತು. ಇದಾದ ನಂತರ ಕ್ರಿಸ್ತ ಶಕ ಮುನ್ನೂರ ಮೂವತ್ತಾರರಲ್ಲಿ ಕ್ರೈಸ್ತ ಧರ್ಮದ ಅನುಯಾಯಿಗಳ ಯೇಸು ಕ್ರಿಸ್ತನನ್ನು ಸೂರ್ಯದೇವರ ಅವತಾರವೆಂದು ಒಪ್ಪಿಕೊಂಡರು ಮತ್ತು ಅಂದಿನಿಂದ Christmas ಹಬ್ಬವನ್ನು ಯೇಸು ಕ್ರಿಸ್ತನ ಜನ್ಮದಿನವಾಗಿ ಆಚರಿಸುವ ಸಂಪ್ರದಾಯವು ಡಿಸೆಂಬರ್ ಇಪ್ಪತ್ತೈದರಂದು ಪ್ರಾರಂಭವಾಯಿತು. ಅಲ್ಲಿಂದ ಹಿಂದೂ ಧರ್ಮದವರು Christmas ಹಬ್ಬವನ್ನು ಮಾಡಲು ಪ್ರಾರಂಭಿಸಿದರು. ಹಾಗೆಯೇ ಇಸ್ಲಾಂ ಧರ್ಮದವರು ಯೇಸು ಕ್ರಿಸ್ತನನ್ನು ಇಸ್ಲಾಂ ಧರ್ಮದಲ್ಲಿ ಈಸಾ ಅಲೈಹಿಸ್ಸಲಾಂ ಪೈಗಂಬರ್ ಎಂದು ನಂಬುತ್ತಾರೆ. ದೇವರು ಕಳಿಸಿದಂತಹ ಒಂದು ನಬಿ ಎಂದು ಭಾವಿಸಿ ಅವರು ಈಸಾ ಅಲೈಹಿಸ್ಸಲಾಂ ಎಂಬ ಪೈಗಂಬರ್ ಎಂದು ನಂಬುತ್ತಾರೆ. ಹಾಗಾಗಿ ಮೂರೂ ಧರ್ಮದವರು ನಂಬಿದ ಕಾರಣದಿಂದ ಇಡೀ ವಿಶ್ವದಲ್ಲಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಸರಿ ಅನಿಸಿದರೆ ದಯಮಾಡಿ Top Tech in Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹಾಗೂ ಲೈಕ್ ಆ್ಯಂಡ್ ಶೇರ್ ಮಾಡಿ.